ನೋಡಿ, sakaleshpura ತಾಲೂಕು ಆನ್ಬಾಳ್ ಹೋಬಳಿ ಬಿಳಸಾರ ಗ್ರಾಮದ ವಿನಯಗೌಡ ಅಂತ ಮಾತಾಡ್ತಾ ಇರೋದು. ಇದು ನನ್ನ ತೋಟ. ನಿನ್ನೆ ರಾತ್ರಿ ಆನೆಗಳು ಬಂದು ಪುಡಿ ಮಾಡಿ ಸುಮಾರು ಇಂಥ ಗಿಡಗಳನ್ನ ಪುಡಿ ಮಾಡಿ ಹಾಕಿದೆ. ದಯಮಾಡಿ ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ಯಾವುದೇ ಥರದ್ದು ಆನೆಗೆ ತಿನ್ನೋಂಥದ್ದು ವಸ್ತುಗಳು ಏನೂ ಇಲ್ಲ. ಇಲ್ಲಿ ನೋಡಿ, ಈ ಕಡೆ ಬನ್ನಿ, ಇಲ್ಲಿ ನೋಡಿ, ಹೆಜ್ಜೆ ಇಲ್ಲಿ ಇಲ್ಲಿ ಬಂದು ಇದನ್ನ ಪುಡಿ, ಇಲ್ಲೊಂದು ಗಿಡ ಪುಡಿ ಮಾಡಿದೆ. ಆಮೇಲೆ ಬೇಕಾಗಿತ್ತು ಗಿಡಗಳು ಒಂದು ಬಿಡ್ತಾ ಇಲ್ಲ. ಹಾಗಾಗಿ ದಯಮಾಡಿ ಕಾಳಜಿ ಇರೋರು, ನಮ್ಮ ಅದು ಮೊನ್ನೆ ಮಾಲಲ್ಲಿ ನೋಡಿದೆ ನಾನು, ಒಬ್ಬ ರೈತರ ಬಗ್ಗೆ ಕಾಳಜಿ ಅಂತೇಳಿ ಸದನದಲ್ಲಿ ಎಮ್ ಎಲ್ ಎಗಳೆಲ್ಲ ಗಲಾಟೆ ಮಾಡಿದ್ರು. ದಯಮಾಡಿ ನಮ್ಮ ರೈತಗೆ ಏನಾದ್ರು ಸಪೋರ್ಟ್ ಮಾಡೋದಾದರೆ ಈ ನಮ್ಮ ಬದುಕನ್ನು ರೂಪಿಸ್ಕೊಡ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ಕಳ್ಕಳಿ ಮನವಿ ಮಾಡ್ತೀನಿ. ಇದು ಸಂಬಂಧಪಟ್ಟ ಅಧಿಕಾರಿಗಳು ಸಮೇತ ಇದಕ್ಕೆ ಬರಬೇಕು ಅಂತ ಹೇಳ್ತಾ, ಇಲ್ಲಿ ನಮ್ಮ ಜೀವನ ಮಾಡೋದಕ್ಕೆ ಕಾರ್ಮಿಕರಿಗಿಂದ ಹಿಡಿದು ಸಮಸ್ಯೆ, ಮಳೆ ನಿರಂತರವಾಗಿ ಒಂದು ತಿಂಗಳಿಂದ ಹೊಡಿತಾ ಇದೆ. ಆ ಮಳೆಯನ್ನು ಸಹಿಸ್ಕೊಂಡು ಬದುಕ್ತಾ ಇರೋತ್ತಿಗೆ ಆನೆನೂ ಬಂದು ಈ ಥರ ಲೂಟಿ ಮಾಡಿದ್ರೆ ಬದುಕೋದು ಹೆಂಗೆ ಅಂತ ಹೇಳಿ ನಿಮ್ಮನ್ನು ಕೇಳ್ತಾ ಇದ್ದೀನಿ. ನಮ್ಮ ಮಲೆನಾಡಿಂದ ನೀರು ಎಲ್ಲ ಕಡೆಗೂ ಹರಿಸ್ಕೊಡ್ತಾ ಇದ್ದೀವಿ, ಆದರೆ ನಮ್ಮ ಜೀವನಕ್ಕೆ ಭಾಳ ಕಷ್ಟ ಆಗ್ತಾ ಇದೆ. ದಯಮಾಡಿ ಇದನ್ನು ಗಮನ ಹರಿಸ್ಬೇಕು ಸಂಬಂಧಪಟ್ಟವರು ಅಂತ ಹೇಳ್ತಾ ಮಲೆನಾಡಿಗೆ ಜೈ ಅಂತ ಹೇಳ್ತಾ ಇದ್ದೀನಿ.